Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಆರು ಗಂಟೆಗೆ Churchಗೆ ಹೋಗಿದ್ದು. ನೋಡಿದ್ರೆ ಆರು ಗಂಟೆಗೆ ಜನನೇ ಇರಲಿಲ್ಲ. ಯಾವಾಗಲೂ ಆರು ಗಂಟೆ ಇಲ್ಲಾಂದರೆ ಆರು ಕಾಲಿಗೆ ಸ್ಟಾರ್ಟ್ ಆಗ್ತಿತ್ತು ಮಾಸು. ನೋಡಿದ್ರೆ ಇವತ್ತು ಆರೂವರೆ ಆದರೂ ಸ್ಟಾರ್ಟ್ ಆಗಿರಲಿಲ್ಲ. ಯಾಕಂದರೆ ಫಾದರ್ ಇನ್ನೂ ಬಂದಿರಲಿಲ್ಲ ಅಂತ ಲೇಟ್ ಮಾಡ್ತಾಯಿದ್ರು. ಆಮೇಲೆ ಒಬ್ರೊಬ್ಬರಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಖಾಲಿ ಖಾಲಿಯಾಗಿರೋದೆಲ್ಲ ಬೆಂಚ್ಗಳು ಫುಲ್ ಆಯಿತು. ನಾನು ನಮ್ಮ ಯಜಮಾನ್ರು ಕೂತಿದ್ದೀವಿ. ಮಕ್ಕಳು ಇಬ್ಬರು ಮಲಗಿದ್ರು ಮನೇಲಿ. ಅವ್ರಿಗೆ ಗೊತ್ತಿಲ್ಲ ನಾವು ಬರೋದು. ರಾತ್ರಿ ಹೇಳಿರ್ತೀವಿ ಹೋಗ್ಬಿಟ್ಟು ಬರ್ತೀವಿ ಅಂತ, ಆದರೆ ಗೊತ್ತಿರಲ್ಲ. ಹಾಗೆಯೇ ಮಾಸ್ ಮುಗಿದ ಮೇಲೆ ಅಲ್ಲಿ ಒಂದು ಶಾಪ್ ಇದೆ, ರೋಸರಿ ಶಾಪು, ಅಲ್ಲಿ ಹೋಗಿದ್ದು. ಅಲ್ಲಿ ಎಷ್ಟು ಕ್ಯೂಟಾಗಿರೋ ಐಟಮ್ಸ್ ಎಲ್ಲ ಇದೆ ನೋಡಿ. ಈ ಏಂಜಲ್ ಇದೆಯಲ್ಲ, ಇದು ಚಿಕ್ಕ ಐಟಮ್ ಅಷ್ಟೇ. ಅದಕ್ಕೆ ಎಷ್ಟು ರೇಟು ಅಂದರೆ ಟೂ ಫಿಫ್ಟಿ ತ್ರೀ ಫಿಫ್ಟಿ ಅಂತ ಹೇಳ್ತಾಯಿದ್ರು. ಆ ರೋಸರಿ ಶಾಪಲ್ಲಿ ಒಳ್ಳೊಳ್ಳೆ ಐಟಮ್ ಇಟ್ಟಿದ್ರು. ಅದನ್ನು ನೋಡ್ತಾ ನಿಂತಿದ್ದು. ಮನೆಗೆ ಬೇರೆ ಹೋಗಬೇಕು, ಅವರು ಇಬ್ಬರು ಮಲಗಿದ್ರಲ್ವ, ಅದನ್ನು ನೋಡೋದ ಅಂದರೆ ಫಸ್ಟು ಯಾ ಫುಲ್ಲು ಅಂಗಡಿನೆಲ್ಲ ನೋಡ್ಕೊಂಡು ನಿಂತಿದ್ದು. ಚೆನ್ನಾಗಿತ್ತು ಅಂಗಡೀಲಿ ಐಟಮ್ಸ್ ಎಲ್ಲ. ರೋಸರಿ ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಅದು ಟೆನ್ ರುಪೀಸಿಂದ ಒನ್ ಫಿಫ್ಟಿ ತನಕ ಇದೆ ರೇಟು. ಇದು ಫೋಟೋ ಫ್ರೇಮ್ಸು ಆ್ಯಂಟೋನಿದು, ಹಾಗೆ ಮದರ್ Mary, ಹೋಲಿ ಫ್ಯಾಮಿಲಿ, ಈ ಥರ ಫೋಟೋಸ್ ಎಲ್ಲ ಇದೆ ಅಲ್ಲಿ. ಒಂದೊಂದಕ್ಕೂ ಒಂದೊಂದು ರೇಟು. ಹಾಗೆ ನೋಡಿ ಮನೆಗೆ ಬಂದು ಮಕ್ಕಳು ಇಬ್ಬರು ಕಾಣಿಸ್ಲಿಲ್ಲ. ಎಲ್ಲಿ ಅಂತ ನೋಡಿದ್ರೆ ಇಬ್ಬರು ರೂಮಲ್ಲಿ ಆಟ ಆಡ್ತಾಯಿದ್ರು. ಮನೆ ನೋಡಿದ್ರೆ ಈ ಥರ ಇತ್ತು ಫುಲ್ಲು. ನೋಡಿ ಕಿಚನ್ ನೋಡಿ ಯಾವ ಥರ ಐತೆ. ದೊಡ್ಡ ಮಕ್ಕಳು ಅಂದರೆ ಯಾಕೆ ಕೆಲಸ ಮಾಡಿಲ್ಲ ಅಂತ ಕೇಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ನಾವೇನು ಕೇಳೋಕ್ಕಾಗಲ್ಲ. ಆದ್ದರಿಂದ ಬಂದಮೇಲೆ ಮಕ್ಳಿಗೆ ಮಾತ್ರ ಟಿಫನ್ ಮಾಡಿಕೊಟ್ಬಿಟ್ಟು ಸ್ನಾನ ಮಾಡಿಸಿ, ಆಮೇಲೆ ನಾವು ಟಿಫನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಬರಬೇಕಾದ್ರೆ ತರಕಾರಿ ತಂದಿದ್ದೆ. ಬೀಟ್ರೋಟ್, ಬೆಂಡೆಕಾಯಿ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಲೆಮನ್ನು, ಆಮೇಲೆ ಸಾಂಬಾರು ಈರುಳ್ಳಿ, ಇಷ್ಟು ಐಟಮ್ ತಂದಿದ್ದೆ. ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ.
ಆಮೇಲೆ ಅಂದರೆ ಅದು ಕೆಲಸ ಮಾಡೋಕ್ಕೆ ಆಗಲ್ಲ. ಕೆಲಸ ಮಾ ಆಮೇಲೆ ಇಟ್ಬಿಟ್ಟು ಅಲ್ಲೋಗಿ ಕೂತ್ಬಿಟ್ರೆ ಟಿ ವಿ ಹತ್ರ ನಾವು ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಆಮೇಲೆ ಮಾಡೋದ, ಆಮೇಲೆ ಮಾಡೋದ ಅಂತ ಅನ್ನಿಸ್ತಾ ಇರುತ್ತೆ. ಆ ಕೆಲಸ ಮಾಡಿದ್ಮೇಲೆ ಹೋಗಿ ಅಲ್ಲಿ ಸೋಫಾಲಿ ಕೂತ್ಕೊಂಡ್ರೆ ಮುಗೀತಲ್ಲ ಒಂದು ಕೆಲಸ ಅನಿಸುತ್ತೆ. ಫ್ರೆಂಡ್ಸ್, ಇದು ಒಂದು ಚಿಕ್ಕ ವಿಡಿಯೋ ನಾನು ಮಾಡಿದ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, comment, share, please subscribe ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.